ಸಚಿವರು, ಮಾನ್ಯ ಕಾನೂನು ನ್ಯಾಯ ಪ್ರವಾಸೋದ್ಯಮ ಸಂಸದೀಯ ವ್ಯವಹಾರದ ಮಾನ್ಯ ಸಚಿವರು ಕ್ರೀಡೆಯ ಬಗ್ಗೆ ಅಪಾರ ಒಂದು ಕಾಳಜಿಯನ್ನು ಇಟ್ಕೊಂಡು ಇಡೀ ರಾಜ್ಯ ಮೆಚ್ಚುವ ರೀತಿಯಲ್ಲಿ ಕೆಎಚ್ ಪಾಟೀಲ್ ಜಿಲ್ಲಾ ಕ್ರೀಡಾಂಗಣ ಇರ್ಬೋದು, ಮಹಾತ್ಮ ಒಂದು ಹಾಕಿ ಕ್ರೀಡಾಂಗಣ ಇರ್ಬೋದು, ಒಳಾಂಗಣ ಕ್ರೀಡಾಂಗಣ ಇರ್ಬೋದಲ್ಲಿ ಒಂದು ಈಜುಕೊಳನೆ ನಡೆಯುವಂತ ದುಸ್ತರ ಪರಿಸ್ಥಿತಿಯಲ್ಲಿ ಗದಗ ಅವಳಿ ನಗರದ ಜನತೆಗೆ 4 ಕೊಳವನ್ನ ನಿರ್ಮಾಣ ಮಾಡುವುದರ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದ ಫುಟ್ಬಾಲ್ ಟರ್ಫ್ ಮೈದಾನವನ್ನು ಸಚಿವರಾದಂತಹ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಗದಗ ಜಿಲ್ಲಾ ಯುವ ಸಬಲೀಕರಣದ ವತಿಯಿಂದ ಇಲ್ಲಿ ವಿವಿಧ ಜಿಲ್ಲೆಗಳಿಂದ
ಬೆಳಗಾವಿ ವಿಭಾಗ ಮಟ್ಟದ ಹಾಕಿ, ಪುಟ್ಬಾಲ್ ಮತ್ತು ಕಬಡ್ಡಿ ದಸರಾ ಕ್ರೀಡಾಕೂಟಕ್ಕೆ ಚಾಲನೆ. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಗದಗ ಇವರುಗಳ ಸಹಯೋಗದಲ್ಲಿ ಬೆಳಗಾವಿ ವಿಭಾಗ ಮಟ್ಟದ ಹಾಕಿ, ಪುಟ್ಬಾಲ್ ಮತ್ತು ಕಬಡ್ಡಿ ದಸರಾ ಕ್ರೀಡಾಕೂಟಕ್ಕೆ ಶನಿವಾರ ಕೆಎಚ್ ಪಾಟೀಲ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ಕೆ ಪಾಟೀಲ ಚಾಲನೆ ನೀಡಿದರು.
Doctor Sharanu Bogir sir, Ashok Mandali sir ಸಸಿಗೆ ನೀರು ಮೂಲಕ ಚಾಲನೆ ನೀಡ್ತಾ ಇದ್ದಾರೆ.
ಸಮಾಧಾನ ನಮ್ಮ ಗದಗ ಜಿಲ್ಲೆಗೆ ತಂದುಕೊಟ್ಟವರು. ಸೈಕ್ಲಿಂಗ್ ಒಳಗ ಪವಿತ್ರ ಕುರ್ತಕೋಟಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು. ಕರೆಪ್ಪ ಹೆಗಡೆ ರಾಷ್ಟ್ರೀಯ ಮಟ್ಟದಲ್ಲಿ ಬೆಳ್ಳಿಯ ಪದಕ ವಿಜೇತ. ಸ್ಟಾಲಿನ್ ಗೌಡರ್ ರಾಷ್ಟ್ರೀಯ ಮಟ್ಟದಲ್ಲಿ ಬೆಳ್ಳಿ ಪದಕ ತಂದುಕೊಂಡಿದ್ದಾರೆ. ಕಾವ್ಯ ಜಾಧವ್, ಅರೀಫ್ ಕುಕ್ನೂರ್ ರಾಷ್ಟ್ರೀಯ ಕ್ರೀಡಾಪಟುಗಳು. ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪ್ರೇಮ ಹುಚ್ಚಣ್ಣ ಅವರು ಏರಿದ್ದಾರೆ. ವೈಷ್ಣವಿ ಇಮ್ಮಡಿಯವರು, ಜಾನ್ವಿ ಕುರ್ಗೋಡ್, ಸ್ನೇಹ ಬಿನ್ನಾಳ್, ಶ್ವೇತಾ ಬಿನ್ನಾಳ್ ರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳಾಗಿದ್ದಾರೆ. ಭುವನೇಶ್ವರಿ ಕೋಳ್ವಾಡ್ ಖೇಲೋ ಇಂಡಿಯಾ ರಾಷ್ಟ್ರೀಯ ಕಂಚಿನ ಪದಕ ವಿಜೇತೆ. ರಾಹುಲ್ ಸಿದ್ದಮ್ಮನಹಳ್ಳಿ ರಾಷ್ಟ್ರೀಯ ಕ್ರೀಡಾಪಟು. ಹಾಕಿಯೊಳಗ ಸುಜಲ್ ಕೊರ್ವರ್, ಗೋವಿಂದಪ್ಪ, ಮಲ್ಲು ಮಿನಿ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕ ವಿಜೇತರಾಗಿದ್ದಾರೆ. ಅನಿಲ್ ಮುಟ್ಗಾರ್ ದಕ್ಷಿಣ ವಲಯ ಕ್ರೀಡಾಕೂಟದಲ್ಲಿ ಬಂಗಾರದ ಪದಕ ವಿಜೇತರಾಗಿದ್ದಾರೆ. ಆದಿತ್ಯ ಮುಟ್ಗಾರ್ ದಕ್ಷಿಣ ವಲಯದ ಕ್ರೀಡಾಕೂಟದಲ್ಲಿ ಕಂಚಿನ ಪದಕ ತೆಗೆದುಕೊಂಡು ಬಂದಿದ್ದಾರೆ. ಸ್ನೇಹ ಮುಟ್ಗಾರ್ ರಾಷ್ಟ್ರೀಯ ಕ್ರೀಡಾಪಟುವಾಗಿದ್ದಾರೆ. ಅಲ್ಲದೆ ಬಹಳಷ್ಟು ಕ್ಷೇತ್ರದಲ್ಲಿ ನಮ್ಮ ಗದಗ ಜಿಲ್ಲೆಯ ಆಶಾಕಿರಣಗಳು ಇವತ್ತು ಕಂಚು, ಬೆಳ್ಳಿ, ಬಂಗಾರದ ಪದಕಗಳನ್ನು ಗಳಿಸ್ತಾ ಗದಗಿನವರೆಲ್ಲ, ಗದಗ ಜಿಲ್ಲೆಯವರೆಲ್ಲ ಅಭಿಮಾನ ಪಡುವಂಗ ನಮ್ಮ ಯುವ ಪೀಳಿಗೆ ಆಗ್ತಾ ಇದೆ. ಅವರ ಈ ಆಟದ ಸಾಮರ್ಥ್ಯವನ್ನು ಗಮನಿಸಿ, ಅವರು ಎತ್ತರ ಎತ್ತರಕ್ಕೆ ಏರುವುದನ್ನು ನೋಡಿ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಕ್ರೀಡಾ ಸೌಲಭ್ಯ, ಅದು ಹಾಕಿ ಟರ್ಫ್ ಗ್ರೌಂಡ್ ಆಗಲಿ, ಫುಟ್ಬಾಲ್ ಟರ್ಫ್ ಗ್ರೌಂಡ್ ಆಗಲಿ, ಕ್ರಿಕೆಟ್ ಟರ್ಫ್ ಟ್ರೈನಿಂಗ್ ಗ್ರೌಂಡ್ ಆಗಲಿ, ಇವೆಲ್ಲವುಗಳನ್ನು ಒದಗಿಸಿದ್ದೇವೆ. ಇಂಡೋರ್ ಸ್ಟೇಡಿಯಂದೊಳಗೆ ಕುಸ್ತಿಗೆ ಬೇಕಾಗಿರ್ತಕ್ಕಂಥ ಆ ಮ್ಯಾಟ್ಗಳು ಹಾಗೂ ವ್ಯವಸ್ಥೆಗಳನ್ನು ಇವತ್ತ ನಾವು ಈ ಗದಗ ನಗರದೊಳಗೆ ಸೃಷ್ಟಿ ಮಾಡಿದ್ದೇವೆ. ಹಾಕಿ ತಗೊಳ್ರಿ, ಫುಟ್ಬಾಲ್ ತಗೊಳ್ರಿ, ಕಬಡ್ಡಿ ತಗೊಳ್ರಿ, ಅಂತಾರಾಷ್ಟ್ರೀಯ ಮಟ್ಟದ ಅವಕಾಶಗಳನ್ನು ಸೃಷ್ಟಿಸಲಾಗ್ತಾ ಇದೆ. ಈಗಾಗಲೇ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡಿದ್ದೇವೆ. ನಾನು ಫುಟ್ಬಾಲ್ನ ಪ್ರೇಮಿಗಳಿಗೆ ಹೇಳೋದಕ್ಕೆ ಬಯಸ್ತೇನೆ, ಫುಟ್ಬಾಲ್ ಗ್ರೌಂಡಿಗೆ ತಾವು ನೋಡ್ತಾ ಇದ್ದೀರಿ, ಇದನ್ನು ಮುಂದಿನ ದಸರಾ ಅನ್ನೋಕ್ಕಿಂತ ಮೊದಲ, ಮುಂದಿನ ದಸರಾ ಇನ್ನೂ ಅದಕ್ಕಿಂತ ಭಾಳ ಮೊದಲಕ್ಕೆ, ಈ ಇಸ್ವಿ ಬದಲಾವಣೆ ಆಗೋಕ್ಕಿಂತ ಮೊದಲೇಕನ ಕ್ರೀಡಾಂಗಣದೊಳಗೆ ಏನಿದೊಂದು ದೊಡ್ಡ ಫುಟ್ಬಾಲ್ ಗ್ರೌಂಡ್ ಇದೆ, ಈ ಫುಟ್ಬಾಲ್ ಗ್ರೌಂಡ್ನ ಫುಟ್ಬಾಲ್ ಟರ್ಫ್ ಮೈದಾನ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೀನಿ.
ಅದರ ಜೊತೆಗೆ ಫ್ಲಡ್ ಲೈಟ್ ವ್ಯವಸ್ಥೆಯನ್ನು ಮಾಡ್ತೀವಿ. ನನ್ನ ಒಂದೇ ಕರಾರು ನಮ್ಮ ಗದಗ ಜಿಲ್ಲೆಯ ಫುಟ್ಬಾಲ್ ಆಟಗಾರರಿಗೆ, ನಮ್ಮ ಈ ಪ್ರದೇಶದ ಫುಟ್ಬಾಲ್ ಆಟಗಾರರಿಗೆ, ಬೆಳಗಾವಿ ವಿಭಾಗದ ಫುಟ್ಬಾಲ್ ಆಟಗಾರರಿಗೆ ನಮ್ದು ಏನು ಕರಾರು ಅಂದ್ರೆ, ನೀವು ನಾವು ಹೆಂಗೆ ಒಂದು ವರ್ಷದಾಗ ಮಾಡ್ತೀವಿ, 6 ತಿಂಗಳದಾಗ ಮಾಡ್ತೀವಿ ಅಂತ ಹೇಳ್ತೀವಿ, ಹಂಗೆ ನಾವು 2 ವರ್ಷದಾಗ ನೋಡ್ರಿ ನಮ್ಮ ಭಾರತೀಯ ಟೀಮ್ನೊಳಗೆ ಕಡೆ ಇಬ್ಬರ ಗದಗ ಜಿಲ್ಲೆಯವರು ಆಡ್ತೀವಿ ಅನ್ನುವಂಥ ವಿಶ್ವಾಸ ನೀವು ನಮಗೆ ಕೊಡಬೇಕು. ನನಗೆ ಭಾಳ ಸಂತೋಷ ಆಗಿದೆ ಈ ಬೆಳಗಾವಿ ವಿಭಾಗದ ಈ ಒಂದು ಟೂರ್ನಿಯೊಳಗೆ ಹಾಕಿ, ಫುಟ್ಬಾಲ್, ಕಬಡ್ಡಿ ಆಡೋದಕ್ಕೆ ಬಂದಿರತಕ್ಕಂಥವ್ರು ಏನಿದ್ದೀರಿ, ನಿಮ್ಮೆಲ್ಲರಿಗೆ ಸ್ವಾಗತ ಮಾಡ್ತೀನಿ. ನಾನು ಇಲ್ಲಿ ಬಂದು ನೋಡಿದ ಕೂಡಲೇ ನಮ್ಮ ಮುಂಡಗೋಡದ ಸ್ನೇಹಿತರು ಬಂದಾರೆ. ನಾ ಗೂಗೇರಿ ಅವ್ರನ್ನ ಕೇಳ್ತಿದ್ದೆ, ಇದೇನು ಇಂಟರ್ನ್ಯಾಷನಲ್ ಟೀಮ್ಸ್ ಕರೆಸಿರೋ ಏನು ಬೆಳಗಾವಿ ವಿಭಾಗದ್ದು ಕರೆಸಿರೋ ಅಂತೇಳಿ. ನಾನು ಆ ಎಲ್ಲ ಟೀಮ್ನವ್ರಿಗೂ ನನ್ನ ಶುಭಾಶಯವನ್ನು ಹೇಳ್ತೀನಿ. ಗೆಲುವು ಮಾತ್ರ ಮುಖ್ಯವಲ್ಲ, ನಿಮ್ಮ ಆಟ, ನಿಮ್ಮ ನೈಪುಣ್ಯತೆ, ನಿಮ್ಮ ಸ್ಪೋರ್ಟ್ಸ್ಮನ್ ಸ್ಪಿರಿಟ್ ಏನಿದೆ ಭಾಳ ಮಹತ್ವದ್ದು. ಆ ರೀತಿಯ ಉತ್ತಮ ಆಟವನ್ನು ತಾವು ಪ್ರದರ್ಶನ ಮಾಡಬೇಕು ಅಂತೇಳಿ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಶುಭ ಕೋರಿ ಆಟ ಪ್ರಾರಂಭಿಸಬೇಕು ಅಂತ ಹೇಳಿ ಸಂಘಟಕರಲ್ಲಿ ವಿನಂತಿ ಮಾಡ್ತೀನಿ.